ಕೊಂಡು ಮುಂದಿನ ಬಜೆಟ್ಟಿನಲ್ಲಿ ಅದನ್ನ ನಾವು ತೆಕ್ಕೊಂಡು ಅದನ್ನ ನೀವು ಯಾವ ರೀತಿ ಸೂಚನೆ ಕೊಟ್ಟಿದ್ದೀರಾ ಅದನ್ನೆಲ್ಲ ನಾವು ಮುಂದಿನ ಒಂದು ದಿನಗಳಲ್ಲಿ ಒಳ್ಳೆ ಉತ್ತಮವಾದ ಆಡಳಿತವನ್ನು ಕೊಡಲಿಕ್ಕೆ ಈಗಷ್ಟೇ ಮ್ಯಾನೇಜರ್ ಹೇಳಿದ್ದಾರೆ. ಪ್ರತಿಯೊಂದನ್ನು ನಾವು ನೋಟ್ ಮಾಡ್ಕೊಂಡಿದ್ದೀವಿ. ಆ ಮುಂದಿನ ಮುಂದಿನ ದಿನಗಳಲ್ಲಿ ಉತ್ತಮವಾದ ಆಡಳಿತವನ್ನು ನೀಡಲಿಕ್ಕೆ ನಾವು ನಿಮ್ಮ ಸಲಹೆ ಸಹಕಾರವನ್ನು ತಗೊಂಡು ಉತ್ತಮವಾದ ಆಡಳಿತವನ್ನು ನೀಡ್ತೇವೆ. ನಮಸ್ಕಾರ. ಆಗಮಿಸಿ ಆಯವ್ಯಯದ ಬಗ್ಗೆ ಒಂದು ಸಭೆಯನ್ನ ಕರೆದಿದ್ವಿ. ಈ ಸಭೆ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಗೌರವಾನ್ವಿತ ಎಲ್ಲ ನಗರಸಭಾ ಸದಸ್ಯರು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಾರ್ವಜನಿಕರೇ ಹಾಗೂ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರದವರೇ ಮಾಧ್ಯಮ ಮಿತ್ರರೇ.
ಇವತ್ತಿನ ದಿವಸ ಬಜೆಟ್ ಆಯವ್ಯಯದ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಮೊದಲೇ ಒಂದು ಸಾರ್ವಜನಿಕ ಸಭೆ ನಡೆದಿತ್ತು, ಆವಾಗ ತುಂಬ ಜನ ಸೇರಿದ್ರು. ಈಗ ಮತ್ತೆ ಎರಡನೇ ಸಭೆಯನ್ನ ಕರೆದಿದ್ವಿ. ಹಾಗೆ ನೀವು ಹೇಳ್ತಿರ್ತಕ್ಕಂಥ ಎಲ್ಲ ವಿಷಯಗಳನ್ನ ಕ್ರೋಢೀಕರಿಸಿ ಒಂದು ಉತ್ತಮವಾದ ಬಜೆಟ್ ಮಂಡನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮಗಿರುವಂಥ ಅಲ್ಪಾವಧಿಯಲ್ಲಿ ನಮ್ಮ ಎಲ್ಲ ಏನು ಸಮಸ್ಯೆ ಇದೆ ನಮ್ಮ ಒಂದು ಸ್ಥಳೀಯ ಸಂಸ್ಥೆಯಲ್ಲಿ ಎಲ್ಲವನ್ನು ಯೋಚನೆ ಮಾಡಿ ಉತ್ತಮವಾದ ಆಡಳಿತವನ್ನು ನೀಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಾಡೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ಮತ್ತು ಉಳಿದಂತೆ ನೀವು ಈಗಾಗಲೇ ಏನು ಹೇಳ್ಬೇಕಿತ್ತು, ಹೋದ್ ಸರಿ ಏನ್ ಮಾಡಿದ್ವಿ, ಹೋದ್ ಸರಿ ಏನೇನು ಆದಾಯ ಕ್ರೋಢೀಕರಿಸಿದ್ವಿ, ಹೋದ್ ಮೀಟಿಂಗಲ್ಲಿ ಏನೇನು ಸಲಹೆ ಬಂತು, ಏನು ಹೇಳಲಿಲ್ಲ. ಅದು ಪ್ರತಿ ಸರಿ ನಾವ್ ಹೇಳ್ತೀವಿ, ನೀವು ಹೇಳಲ್ಲ. ಅದನ್ನು ಓದ್ಬೇಕಿತ್ತು, ಓದಿ ಅದ್ರ ಮೇಲೆ ಈ ಸರಿ ಮಾತಾಡ್ಬೇಕಿತ್ತು. ಈಗ ಆ ಥರದ್ದು ಏನು ಮಾಡೇ ಇಲ್ಲ ನೀವು, ಅದನ್ನ ಮಾಡ್ಬೇಕು. ಆ ಥರ ಮಾಡ್ಕೊಳ್ಳದೆ ಹೋದ್ರೆ ಸುಮ್ಮನೆ ಈ ತಾಂತ್ರಿಕವಾಗಿ ಯಾಂತ್ರಿಕವಾಗಿ ಸಭೆ ಆಗುತ್ತೆ, ಜನ ಬೇರೆ ಇಲ್ಲ, ಇದ್ರು ಯಾರ ತಲೆಯಲ್ಲಿ ಏನಿದೆ ಅಂತ ಹೇಳಕ್ಕಾಗಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಯೋಚನೆ ಬಂದಿರುತ್ತೆ. ಇನ್ನು ಬೆಂಗಳೂರಲ್ಲಿ ನೋಡಿ ನೀವು ಒಂದಿಷ್ಟು ಸಾಹಿತ್ಯದ ಹೆಸರು, ಇನ್ನು ಕ್ಷೇತ್ರಗಳ ಹೆಸರು, ಚಿಹ್ನೆ, ಚಿತ್ರ ಗೋಡೆ ಮೇಲೆಲ್ಲ ಬರೆದಿದೆ. ಅದನ್ನು ಮಾಡೋಕೆ ಸಾಧ್ಯ ಇದೆ. ಏನು ಸಾಧ್ಯ ಇದೆ? ಹಸೆ ಚಿತ್ತಾರ, ಇನ್ನು ನಾಡಿ ಸೋಜರ ಚಿತ್ರ, ಜೋಗದ ಚಿತ್ರ, ಕೆಳದಿ ಚಿತ್ರ, ಎಲ್ಲೆಲ್ಲಿ ಸಾಧ್ಯ ಇದೆ ಅದನ್ನು ಕೂಡ ಸಾಗರ ಒಂದು ಮಾದರಿ ಮಾಡ್ಬೇಕು ಅಂತಂದ್ರೆ ಒಂದು ಸಾಹಿತ್ಯ ಒತ್ತು ಕೊಟ್ಟಂಗ, ಕುವೆಂಪು ಹುಟ್ಟಿರೋ ನಾಡು, ಡಿಸೋಜ ನಗರ, ಹಿಂಗೆ ಈ ಥರದ್ದೆಲ್ಲ ಏನೇನು ಸಾಧ್ಯ ಇದೆ ಅಂತೇಳಿ ಹುಡುಕಿ ಆ ಥರ ಒಂದು ಮಾದರಿಯಾಗಿ ಸಾಗರನ ತಯಾರು ಮಾಡೋದಕ್ಕೆ ಯಾವ ಒಂದು ವೇದಿಕೆ ಆಗಲಿ ಅಂತ ನನ್ನ ಮಾತು ಮುಗಿಸ್ತೀನಿ.
ರೋಡಲ್ಲಿ ಇರೋದು. ಹತ್ತು ವರ್ಷದಿಂದ ಈ ನಗರಸಭೆಯಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದ್ವಿ. ಚರಂಡಿ ನೀರು ನಿಂತೇ ಬಿಡತ್ತೆ, ಹೋಗೋದೇ ಇಲ್ಲ. ಹತ್ತು ವರ್ಷ ಆಯಿತು. ಸುಮಾರು ಅಧ್ಯಕ್ಷರು ಬಂದರು, ಉಪಾಧ್ಯಕ್ಷರು ಬಂದರು, ಕಮಿಷನರು ಇದು ಮೂರನೇ ಅವರು. ಇದ್ರ ಬಗ್ಗೆ ಒಂದು ಏನಾದ್ರು ವ್ಯವಸ್ಥೆ ಮಾಡಿ. ನೀವು ಆ ಉಪಾಧ್ಯಕ್ಷರಾದ ಕಾರ್ ತೊಗೊಂಡು ಬಂದರು ಫಸ್ಟ್ ಡೇ, ಇವರೆಲ್ಲ ಇನ್ನು ಹಿನ್ನರು ಮುಗಿದವರು, ಅವ್ರಿಗೆ ಅವರಿಗೂ ಕಂಪ್ಲೇಂಟ್ ಮಾಡಿದ್ವಿ, ಏನು ಕೆಲಸ ಆಗಿಲ್ಲ. ಸೊಳ್ಳೆ ಬರುತ್ತಂದ್ರೆ ಅಷ್ಟಿಷ್ಟಲ್ಲ. ಆರೋಗ್ಯ ಹೆಂಗೆ ಒಳ್ಳೇದಕ್ಕೆ ಸಾಧ್ಯ? ಸರಿ, ಬಟ್.